ನಾನು ಈ ವೀಕೆಂಡ್ಗೆ ಯಾವುದಾದ್ರೂ ಒಂದು ಒಳ್ಳೆ ಪುಸ್ತಕ ಓದಬೇಕು ಅಂತ ಯೋಚನೆ ಮಾಡ್ತಾ ಇದ್ದೆ. ನನ್ನ ಫ್ರೆಂಡ್ ಹತ್ರ ಕೇಳಿದಾಗ ಅವರು ನನಗೆ ಕೆಲವೊಂದು ಪುಸ್ತಕಗಳನ್ನ ಸಜೆಸ್ಟ್ ಮಾಡಿದ್ರು. ಆ ಪುಸ್ತಕಗಳನ್ನ ನಾನು ತರಿಸ್ಕೊಂಡಿದ್ದೀನಿ. ಓಪನ್ ಮಾಡಿ ಹೇಳ್ತೀನಿ ಯಾವ್ಯಾವ ಪುಸ್ತಕಗಳು ಅಂತ. ಕುವೆಂಪು ಅವರ ಪುಸ್ತಕಗಳು. ಕುವೆಂಪು ಅನ್ನೋ ಹೆಸರು ಬಂದಾಗಲೇ ನಮ್ಮಲ್ಲೊಂದು ಗೌರವ ಮೂಡುತ್ತೆ, ಹಾಗೆ ಒಂದು ಪ್ರೇರಣೆ ನಮಗೆ ಸಿಗುತ್ತೆ. ಅವ್ರು ಕೇವಲ ರಾಷ್ಟ್ರಕವಿ ಅಷ್ಟೇ ಅಲ್ಲ, ಕನ್ನಡದ ಹೃದಯದ ಕವಿ. ಅವರ ಬರಹಗಳಲ್ಲಿ ನಾವು ನಿಸರ್ಗ, ಮನುಷ್ಯತ್ವ, ಪ್ರೀತಿ, ಸಮಾಜದ ಬಗ್ಗೆ ತುಂಬ ಆಳವಾದ ಅರ್ಥಗಳನ್ನ ಗಮನಿಸ್ಬೋದು. ಅವ್ರ ಕೃತಿಗಳನ್ನ ಓದಿದ್ರೆ ನಮಗೆ ನಮ್ಮ ಬದುಕನ್ನು ಇನ್ನೂ ಸುಂದರವಾಗಿ ನೋಡೋ ಒಂದು ದೃಷ್ಟಿಕೋನ ಸಿಗುತ್ತೆ ಅಂತ ಹೇಳ್ಬೋದು. ಕುವೆಂಪುರವ್ರು ಬರೆದಿರುವಂತಹ ಕಾದಂಬರಿಗಳು, ಕವನಗಳು ನಮ್ಮ ಹೃದಯಕ್ಕೆ ಬಹಳನೇ ಹತ್ರವಾಗುತ್ತೆ. ಈ ಪುಸ್ತಕಗಳನ್ನ ಓದ್ತಾ ಕುವೆಂಪು ಅವರ ಆದರ್ಶಗಳ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳ್ಕೊಳ್ಳೋದಕ್ಕೆ ನನಗೂ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಇಂಥ ಪುಸ್ತಕಗಳನ್ನ ಓದಿದ್ರೆ ನಮ್ಮ ಜೀವನದ ದಾರಿನೇ ಸ್ಪಷ್ಟವಾಗುತ್ತೆ ಅಂತ ಅನ್ಸುತ್ತೆ. ಕುವೆಂಪು ಅವ್ರ ಮಾತುಗಳು ಕೇವಲ ಸಾಹಿತ್ಯ ಮಾತ್ರ ಅಲ್ಲ, ಅವು ಬದುಕಿಗೆ ಮಾರ್ಗದರ್ಶನ ಅಂತ ಹೇಳ್ಬೋದು. ಈ ಮೂರು ಪುಸ್ತಕಗಳಲ್ಲಿ ಕುವೆಂಪು ಪತ್ರಗಳು ಅನ್ನೋ ಪುಸ್ತಕದಿಂದ ಒಂದು ನನಗೆ ಪತ್ರ, ಅವರು ಬರೆದಂತಹ ಪತ್ರಗಳಲ್ಲಿ ಒಂದು ಪತ್ರ ಬಹಳ ಇಷ್ಟ ಆಯಿತು. ಅದು ಅವರು 1936ರಲ್ಲಿ ಬರೆದಂಥ ಪತ್ರ ಆಗಿದೆ. ಈ ಪತ್ರವನ್ನು ಕುವೆಂಪು ಅವರು ಅವರಿಗೆ ಮದುವೆ ನಿಶ್ಚಯ ಆಗಿದಂತಹ ಸಂದರ್ಭದಲ್ಲಿ ಮಂಜಪ್ಪ ಅನ್ನೋರಿಗೆ ಬರೀತಾರೆ. ಮದುವೆ ಅಂತ ಅಂದರೆ ಹೆಣ್ಣಿನ ಒಪ್ಪಿಗೆನೂ ಬೇಕು ಅಂತ ಯೋಚನೆನೂ ಮಾಡದೇ ಇರೋವಂತಹ ಕಾಲದಲ್ಲಿ ಅವರು ಹೆಣ್ಣಿನ ಒಪ್ಪಿಗೆಯನ್ನು ಕೇಳಿ ಅಂತ ಹೇಳಿ ಬರೆದಿರುವಂತಹ ಪತ್ರ ಇದಾಗಿದೆ. ಆ ಪತ್ರದಲ್ಲಿ ಅವರು ಹೀಗೆ ಬರೀತಾರೆ: ಮಾನಪ್ಪನೊಡನೆ ಒಂದು ವಿಚಾರ ಹೇಳಿದ್ದೆ, ಅದೇನೆಂದರೆ ಹೆಣ್ಣಿನ ಒಪ್ಪಿಗೆ. On principle I want that the bride also must consent. ಗಂಡನ್ನು ಮಾತ್ರ ಕೇಳಿದರೆ ಸಾಲದು, ಹೆಣ್ಣೂ ಒಪ್ಪಬೇಕು. ನಾನು ಹೇಮಾವತಿಯನ್ನು ಒಪ್ಪಿದಂತೆ ಆಕೆಯೂ ನನ್ನನ್ನು ಒಪ್ಪುತ್ತಾಳೆಂದು ನಂಬಿದ್ದೇನೆ. ಹೆಣ್ಣಿನ ಒಪ್ಪಿಗೆ ಸಂಪ್ರದಾಯದಲ್ಲಿಲ್ಲದಿದ್ದರೂ ಹೆಣ್ಣಿಗೂ ವ್ಯಕ್ತಿತ್ವವಿದೆ, ಆಶಯಗಳಿವೆ ಎಂಬುದನ್ನು ಗಮನಿಸಬೇಕು. A delicate problem, but women have delicate methods to solve problems. ಎಷ್ಟು ಚೆನ್ನಾಗಿ ಬರೆದಿದ್ದಾರಲ್ವಾ? ಇದೊಂದು ಪತ್ರದಲ್ಲೇ ನಾವು ಕುವೆಂಪು ಅವರ ಆದರ್ಶ ಹೇಗಿತ್ತು ಅನ್ನೋದನ್ನು ನೋಡ್ಬೋದು. ಅವರ ಇನ್ನೊಂದು ಪತ್ರ, ಇದು ಬರೆದಂತಹ ಸಂದರ್ಭ ಯಾವುದಂತ ಹೇಳಿದರೆ, ಅವರು ಅವಾಗಷ್ಟೇ ಅವರ ಹುಟ್ಟೂರಿನಿಂದ ಮೈಸೂರಿಗೆ ಬಂದಿರ್ತಾರೆ. ರಾಮಕೃಷ್ಣ ಆಶ್ರಮದಲ್ಲಿ ಅವರಿರ್ತಾರೆ. ಅವರ ವಿದ್ಯಾಭ್ಯಾಸ ಹಾಗೆ ಉದ್ಯೋಗದ ನಿಮಿತ್ತ ಅವರು ಮೈಸೂರಿಗೆ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಕುವೆಂಪುರವರ ಮದುವೆಯ ಬಗ್ಗೆ ಕೆಲವೊಂದು ಮಾತುಕತೆಗಳು ನಡೆಯುತ್ತೆ. ಆ ಸಂದರ್ಭದಲ್ಲಿ ಕುವೆಂಪು ಅವರಿಗೆ ಮದುವೆಯ ಬಗ್ಗೆ ಆಸಕ್ತಿ ಇರೋದಿಲ್ಲ, ಅದನ್ನು ಅವ್ರು ಹೇಳ್ತಾರೆ. ಅವರ ಆ ಅಭಿಪ್ರಾಯದ ಬಗ್ಗೆ ಕೆಲವೊಂದಷ್ಟು ಜನ ಅನೇಕ ವಿಧವಾಗಿ ಮಾತಾಡ್ಕೊಳ್ತಾ ಇದ್ದಾರೆ ಅನ್ನೋದು ಕುವೆಂಪು ಅವರ ಕಿವಿಗೆ ಬೀಳುತ್ತೆ. ಆ ವಿಚಾರವನ್ನು ಅವರು ಶರ್ಮಾ ಅನ್ನೋರಿಗೆ ಒಂದು ಪತ್ರದ ಮೂಲಕ ತಿಳಿಸ್ತಾರೆ. ಆ ಪತ್ರವನ್ನು ಓದ್ತೀನಿ ಕೇಳಿ. ಶ್ರೀಮಾನ್ ಶರ್ಮರಿಗೆ, ವಾತ್ಸಲ್ಯ, ಹಿತಚಿಂತನೆ ಮತ್ತು ಅನುರಾಗಪೂರ್ಣವಾದ ನಿಮ್ಮ ಪತ್ರವು ಕೈಸೇರಿ ಬಹಳ ಸಂತೋಷವಾಯಿತು. ನೀವು ಮತ್ತು ನನ್ನ ಮಾತೃಸಮಾನರಾದ ಶ್ರೀಮತಿ ರಾಜಮ್ಮನವರು ನನ್ನ ಮೇಲೆ ಇಟ್ಟಿರುವ ಪ್ರೀತಿಗೆ ಇಂದಲ್ಲ ಹಿಂದಿನಿಂದಲೂ ಮುಗ್ಧನಾಗಿದ್ದೇನೆ ಎಂಬುದನ್ನು ನೀವು ನನ್ನ ಹಿಂದಿನ ಪತ್ರಗಳಿಂದ ತಿಳಿಯಬಹುದು. ಆದ್ದರಿಂದ ನೀವು ಕೇಳಿರುವ ಪ್ರಶ್ನೆಗಳಿಗೆ ನನ್ನ ಅಂತರಂಗವನ್ನು ಬಿಚ್ಚಿ ಉತ್ತರ ಬರೆಯುತ್ತೇನೆ.
ನೀವು ನನ್ನ ಸಂಸಾರ ಸುಖದ ವಿಚಾರದಲ್ಲಿ ಕುತೂಹಲರಾಗಿದ್ದೀರಿ ಎಂಬುದು ನನಗೆ ಈ ಹಿಂದೆಯೇ ತಿಳಿದಿದೆ. ಇತರರಿಂದ ಪರೋಕ್ಷವಾಗಿಯೂ, ತಮ್ಮ ಮತ್ತು ಭಾರತಿಯವರ ಮಾತುಕತೆಗಳಿಂದ ಪ್ರತ್ಯಕ್ಷವಾಗಿಯೂ. ನೀವು ನನ್ನ ಅಂತರಂಗಕ್ಕೆ ಸೇರಿದವರೆಂದು ಇತರರು ಊಹಿಸುವುದೇನೂ ತಪ್ಪಲ್ಲ, ನಿಜವೆಂದು ಹೇಳುತ್ತೇನೆ. ಇತ್ತೀಚೆಗೆ ಅನೇಕರು ಅನೇಕ ವಿಧವಾಗಿ ಮಾತನಾಡಿಕೊಳ್ಳುತ್ತಿದ್ದಾರೆ ಎಂದು ಬರೆದಿದ್ದೀರಿ. ಅದೇನು ಮಾತನಾಡಿಕೊಳ್ಳುತ್ತಿದ್ದಾರೋ ನನಗೆ ಕುತೂಹಲವುಂಟಾಗಿದೆ. ಏಕೆಂದರೆ ಅಂತಹ ಗಾಳಿ ಸುದ್ದಿಗಳು ನನ್ನ ಕಿವಿಗೇ ಬಿದ್ದು ಹೋಗಿವೆ. ಇತ್ತೀಚೆಗೆ ಮಾತ್ರವಲ್ಲ, ಬಹುಕಾಲದಿಂದಲೂ. ಇರಲಿ, ಅದು ಲೋಕರೂಢಿ. ಅದರ ಮೇಲೆ ನನ್ನ ಹತೋಟಿಯಿಲ್ಲ. ಆದರೆ ಅವುಗಳಿಂದ ಒಂದು ಉಪಯೋಗವಿದೆ. ಏನೆಂದರೆ ಅವುಗಳು ನಮ್ಮ ಜೀವನವನ್ನು ಮತ್ತಷ್ಟು ನಿಯಮಮಯವಾಗಿ ಮಾಡಿ ಕಠಿಣ ಮಾಡುತ್ತವೆ. ಈತನು ಗೃಹಸ್ಥನಾಗಬೇಕು, ಈತನಿಗೆ ತಕ್ಕ ಗೃಹಿಣಿಯಾಗಬೇಕು, ಕವಿಗೆ ತಕ್ಕ ಸತಿಯಾಗಬೇಕು ಎಂಬುದು ನಿಮ್ಮ ದೀರ್ಘಾಲೋಚನೆಯ ಸಾರ ಸಿದ್ಧಾಂತದ ಬಯಕೆಯಾಗಿದೆ ಎಂದು ಬರೆದಿದ್ದೀರಿ. ಅದರಲ್ಲೇನೂ ತಪ್ಪಿಲ್ಲ. ನಾನು ನಿಮ್ಮ ಬಯಕೆಯಂತೆ ಆಗಿದ್ದರೂ ನನಗೆ ಸಂತೋಷವಾಗಿಯೇ ಇರುತ್ತಿತ್ತು. ಆದರೆ ನಾನು ಈಗ ಆಗಿರುವುದೂ ಆಗುತ್ತಿರುವುದೂ ನನಗೆ ಸುಖ ಶಾಂತಿಪ್ರದವಾಗಿಯೇ ಇದೆ ಎಂದು ನಿಮಗೆ ಮತ್ತೆ ಮತ್ತೆ ಒತ್ತಿ ಹೇಳುತ್ತೇನೆ. ನನ್ನ ಕಿವಿಗೆ ಬಿದ್ದಿರುವ ಸುದ್ದಿಗಳಿಂದ ನೀವು ಗೃಹಸ್ಥಾಶ್ರಮ ವಿರೋಧಿಗಳಲ್ಲವೆಂದು ತಿಳಿದುಬಂತು ಎಂದು ಬರೆದಿದ್ದೀರಿ. ಅದೇನು ಸುದ್ದಿ? ದಯವಿಟ್ಟು ತಿಳಿಸುತ್ತೀರಾ? ಅದನ್ನು ತಿಳಿಯಲು ನೀವು ಸುದ್ದಿಗಳಿಗೇಕೆ ಹೋಗಬೇಕು? ನನ್ನ ಬರವಣಿಗೆ, ಭಾಷಣಗಳಿಂದಲೂ ಅದು ವ್ಯಕ್ತವಾಗುತ್ತದೆ. ಅಂತೆಯೇ ನಿಜವಾದ ಬ್ರಹ್ಮಚರ್ಯದ ಪರಿಶುದ್ಧ ಜೀವನವೂ ನನ್ನ ಅತ್ಯಂತ ಶ್ಲಾಘನೆಗೆ ಪಾತ್ರವಾಗಿದೆ ಎಂಬುದೂ ವ್ಯಕ್ತವಾಗುತ್ತದೆ. ಹೀಗೆ ಸಂಸಾರ ಸನ್ಯಾಸಗಳೆರಡನ್ನೂ ಪ್ರಶಂಸಿಸುತ್ತೇನೆಂದು ನಗಬೇಡಿ. ನನ್ನ ದರ್ಶನಕ್ಕೆ ಅವೆರಡು ಪಥಗಳಲ್ಲಿಯೂ ಸರಿಯಾಗಿ ನಡೆದವರು ಜೀವಿತಾದರ್ಶವನ್ನು ಸೇರಿಯೇ ಸೇರುತ್ತಾರೆ ಎಂದು ವೇದ್ಯವಾಗಿದೆ. ಆದ್ದರಿಂದ ನನಗೆ ಈಗಿನ ಕಾಲಸ್ಥಿತಿಗೆ ಸುಗಮವೆಂದು ತೋರಿದ ಪಥವನ್ನು ಆರಿಸಿಕೊಳ್ಳಬೇಕಾಗಿದೆ. ನನ್ನದು ಕವಿಯ ಮಾರ್ಗ. ಏನನ್ನುತ್ತೀರೋ? ನಾನು ಕಾವಿಯುಟ್ಟು ಸನ್ಯಾಸಿಯಾಗುವುದಿಲ್ಲ. ಏಕೆಂದರೆ ನಾನು ಪ್ರಕೃತಿ ಸೌಂದರ್ಯ ಉಪಾಸಕನು. ಸನ್ಯಾಸಿಯು ಮಾಯಾಪ್ರಪಂಚದಿಂದ ವಿಮುಖನಾಗಿ ವೈರಾಗಿಯಾಗಿರಬೇಕು. ಹಾಗೆಯೇ ನನಗೆ ವಿವಾಹ ಮಾಡಿಕೊಳ್ಳುವುದೂ ಭಯಂಕರವಾಗಿದೆ. ಪ್ರಪಂಚವು ನಾನು ಬಯಸುವ ಆದರ್ಶ ಜಗತ್ತಿನಂತೆ ಇದ್ದಿದ್ದರೆ ನಾನೂ ವಿವಾಹಿತನಾಗಿರುತ್ತಿದ್ದೆನೆಂದು ತೋರುತ್ತದೆ. ಆದರೆ ಆ ಆದರ್ಶದ ಜಗತ್ತು ಎಂದೆಂದಿಗೂ ಆದರ್ಶದ ಜಗತ್ತೇ. ನನಗೂ ಒಂದು ಮನೆಯಿದೆ. ಮಲೆನಾಡಿನಲ್ಲಿ. ದೊಡ್ಡ ಮನೆ, ಜಮೀನಿದೆ, ಬಂಧುಗಳಿದ್ದಾರೆ. ಆ ಮನೆಗೆ ನಾನು ಯಜಮಾನನೂ ಆಗಿದ್ದೇನೆ. ಆ ಕಷ್ಟ ಸುಖಗಳನ್ನೂ ಹೊರೆ ಹೊಣೆಗಳನ್ನೂ ಬುದ್ಧಿ ಕಲಿಯುವಂತೆ ಅನುಭವಿಸಿದ್ದೇನೆ. ತಿಳಿಯದವರು ನಾನು ಯಾವುದನ್ನೂ ಅರಿಯದ ಹಾರುವ ಹಕ್ಕಿ, ಮೊರೆಯುವ ಜೇನು ಎಂದು ಏನೇನೋ ಕಾವ್ಯವಚನಗಳನ್ನು ಹೇಳುತ್ತಾರೆ. ಅವರನ್ನೆಲ್ಲ ಸರಿಪಡಿಸಲು ನನಗೆ ಸಮಯ ಇಷ್ಟಗಳೆರಡೂ ಇಲ್ಲ. ಆದ್ದರಿಂದ ಸ್ತ್ರೀ ಪುರುಷರ ದೈಹಿಕ ಸಮಾಗಮದ ಸಂಭೋಗ ಸುಖವೊಂದನ್ನುಳಿದು ಇನ್ನೆಲ್ಲದರಲ್ಲಿಯೂ ನಾನು ಸಂಚಾರಿ. ಅಷ್ಟೇ ಅಲ್ಲ, ನಾನು ಬೇಸಿಗೆಯ ರಜಕ್ಕೆ ಊರಿಗೆ ಹೋದಾಗ ಅಲ್ಲಿಯ ಕಾರ್ಯಗಳೆಲ್ಲವನ್ನೂ ಕುತೂಹಲದಿಂದ ನೋಡಿ ಅವುಗಳಲ್ಲಿ ಭಾಗವಹಿಸುತ್ತೇನೆ. ಸಂಸಾರಗಳೊಡನೆ ಬೆರೆತು ಇರುತ್ತೇನೆ. ಆದ್ದರಿಂದ ನನಗೂ ಗೊತ್ತಿದೆ ಸ್ವಲ್ಪ ಮಟ್ಟಿಗೆ ಸಂಸಾರದ ಸುಖ. ಆದ್ದರಿಂದಲೇ ನಾನು ಹೇಳಿದ್ದು ಭಯಂಕರವಾಗಿದೆ ಎಂದು. ಆ ಬಂಧನಕ್ಕೆ ಸಿಲುಕಿದರೆ ನನಗೆ ಈಗಿರುವ ಸ್ವಾತಂತ್ರ್ಯಕ್ಕೆ ಎಲ್ಲಿ ಲೋಪ ಬರುತ್ತದೆಯೋ ಎಂಬ ಭಯ. ನೀವು ಕವಿಗೆ ತಕ್ಕ ಒಳ್ಳೆಯ ಸತಿ, ಗೃಹಿಣಿ ಎಂದು ಬರೆದಿದ್ದೀರಿ. ಅದೂ ಹಾಗೆಯೇ. ನಾನು ಎಷ್ಟೋ ಸಂಸಾರಗಳನ್ನು ನೋಡಿದ್ದೇನೆ. ನೂರಾರು ಉತ್ಕೃಷ್ಟ ಕಾವ್ಯಗಳನ್ನೂ ಓದಿ ತಿಳಿದಿದ್ದೇನೆ. ಆ ಆದರ್ಶವು ಸರ್ವದಾ ಆದರ್ಶವೇ ಹೊರತು ದರ್ಶವಾಗಿಲ್ಲ ಎಂದು. ನನ್ನ ಬಾಳಿನ ಹಾಲು ಹೊಳೆಯಲ್ಲಿ ಹುಳಿ ಹಿಂಡಿಕೊಳ್ಳಲು ಹೆದರಿಕೆ. ಹೆಪ್ಪುಗಟ್ಟಲಿ, ಬೆಣ್ಣೆ ಬರುತ್ತದೆ ಎಂದು ನೀವು ಹೇಳಬಹುದು. ಆದರೆ ಹುಳಿ ಹಿಂಡದೆ ಹಾಲನ್ನೇ ಕಡೆದು ಬೆಣ್ಣೆ ತೆಗೆಯುವುದು ಶುಚಿ ಮತ್ತು ಲೇಸು. ಅದೂ ಅಲ್ಲದೆ ಮದುವೆ ಆದ ಮೇಲೆ ಈಗಿನ ಉಡಾಫೆಯಾಗಿರುವುದೂ ಕಷ್ಟ. ಆಗ ರಾಜರು, ಅಧಿಕಾರಿಗಳು, ಚಾಕರಿ, ಸಂಬಳ, ಮೃತ್ಯು ಎಲ್ಲದಕ್ಕೂ ಹಲ್ಲುಗಿರಿಯಬೇಕಾಗುತ್ತದೆ. ಎಷ್ಟಾದರೂ ಈಗಿನ ದಿವ್ಯ ನಿರ್ಲಕ್ಷ್ಯತೆಯಿಂದ ಇರಲು ಆಗುವುದಿಲ್ಲ. ಎಲ್ಲದಕ್ಕೂ ಹೆಚ್ಚಾಗಿ ನಾನು ಈಗಾಗಲೇ ಬ್ರಹ್ಮಚರ್ಯದ ಶಕ್ತಿ, ತೇಜಸ್ಸು, ಶಾಂತಿಗಳನ್ನು ತುಸುಮಟ್ಟಿಗೆ ಕಂಡುಕೊಂಡಿದ್ದೇನೆ. ಜೀವನ ಯಜ್ಞವು ಅದರಿಂದ ಹೆಚ್ಚು ಸಾರ್ಥಕವಾಗುತ್ತದೆ. ಸ್ತ್ರೀ ಪುರುಷರೀರ್ವರಲ್ಲೂ ಅಪೂರ್ಣ ಪೂರ್ಣತಾ ಭಾವವಿದೆ. ಗಾರ್ಹಸ್ಥ್ಯವೇ ಪೂರ್ಣತೆಯ ಸಂಕೇತ ಎಂದು ಬರೆದಿದ್ದೀರಿ. ನಾನೂ ಜೀವಶಾಸ್ತ್ರ ಮತ್ತು ಲೈಂಗಿಕ ಶಾಸ್ತ್ರಗಳನ್ನೂ ಇತರ ಶಾಸ್ತ್ರ ವಿಷಯಗಳನ್ನೂ ಅಧ್ಯಯನ ಮಾಡಿದ್ದೇನೆ. ನಿಮ್ಮ ಸೂತ್ರದಲ್ಲಿ ಸತ್ಯಾಂಶವೆಷ್ಟಿದ್ದರೂ ಅದಿನ್ನೂ ನನಗೆ ಸಿದ್ಧಾಂತವಾಗಿಲ್ಲ. ವಿವಾದಾಸ್ಪದವಾಗಿದೆ. ಬ್ರಹ್ಮಚಾರಿಗಳಾಗಿ ಜೀವನ ದರ್ಶನವನ್ನು ಕಂಡುಕೊಂಡ ಮಹನೀಯರನ್ನು ನಾನು ಅಪೂರ್ಣ ಜೀವಿಗಳೆಂದು ಹೇಳುವ ದಿಟ್ಟತನಕ್ಕೆ ಹೋಗಲಾರೆ. ಪ್ರೇಮವೆಂದರೆ ಕಾಮ ಎಂದು ಅರ್ಥ ಮಾಡೋಣವೇ? ಪ್ರೇಮದ ಮಹಿಮೆ ಸೌಂದರ್ಯಗಳನ್ನು ಕುರಿತು ನಾನು ಬರೆದಿದ್ದೇನೆ. ಅವುಗಳನ್ನು ಅನುಭವಿಸಿದ್ದೇನೆ. ಆದರೆ ಪ್ರೇಮ ಎಂದರೆ ಗಂಡ ಹೆಂಡಿರ ಬೇಟ ಎಂಬ ಸಂಕುಚಿತಾರ್ಥವನ್ನು ಮಾತ್ರ ನಾನು ಒಪ್ಪುವುದಿಲ್ಲ. ನಿಮ್ಮ ಮುಂದಿನ ಜೀವನವು ಸುಖವಾಗಿ, ಸುಂದರವಾಗಿ, ಶಾಂತವಾಗಿ, ಸಾರ್ಥಕವಾಗಿರಬೇಕೆಂಬುದೊಂದೇ ನಮ್ಮಿಬ್ಬರ ಆಶೆ ಎಂದು ಲೋಕಾನಂದಕರವಾದ ಮತ್ತು ಅತ್ಯಂತ ಶ್ಲಾಘನೀಯವಾದ ನಿಮ್ಮ ಅಭಿಲಾಷೆಯನ್ನು ತಿಳಿಸಿದ್ದೀರಿ. ಈ ಸಾರಿ ಬೇಸಿಗೆ ರಜಾಕ್ಕೆ ನಮ್ಮೂರಿಗೆ ನೀವೇಕೆ ಬರಬಾರದು? ಖಂಡಿತ ಬರಬೇಕು. ಹಿಂದಿನಿಂದಲೂ ಬರುತ್ತೇನೆ ಬರುತ್ತೇನೆ ಎಂದು ಚಕ್ಕರ್ ಕೊಡುತ್ತಿದ್ದೀರಿ. ನಿಮ್ಮ ಮಾರುತ್ತರದ ಕಾಗದದಲ್ಲಿ ಬಂದೇ ಬರುತ್ತೇನೆ ಎಂದಿರಲೇಬೇಕೆಂದು ನನ್ನ ಆಗ್ರಹಪೂರ್ವಕವಾದ ವಿನಂತಿ. ನನ್ನ ಆಹ್ವಾನವು ನಿಮ್ಮೊಬ್ಬರಿಗಲ್ಲ, ಶ್ರೀಮತಿ ರಾಜಮ್ಮನವರಿಗೂ ನಿಮ್ಮ ಮಕ್ಕಳಿಗೂ ವ್ಯಾಪಿಸುತ್ತದೆ. ಶ್ರೀಮತಿ ರಾಜಮ್ಮನವರು ನಮ್ಮಲ್ಲಿಗೆ ಬಂದರೆ ಅಲ್ಲಿಯ ಸ್ತ್ರೀಯರೂ ಬಹಳ ಆದರದಿಂದ ಕಾಣುತ್ತಾರೆ. ಅವರಿಗೆಲ್ಲ ಬೆಳಕು ಬಂದಂತಾಗುತ್ತದೆ. ನಮ್ಮ ಕಡೆಯ ಒಕ್ಕಲಿಗ ಲಲನೆಯರು ಸುಸಂಸ್ಕೃತರೂ, ನಯಜೀವಿಗಳೂ, ಸುಂದರಿಯರೂ, ಅತಿಥಿ ಸತ್ಕಾರ ಲೋಲುಪೆಯರೂ ಆಗಿದ್ದಾರೆಂದು ನಿಮಗೆ ತಿಳಿಸಲು ಹೆಮ್ಮೆಯಾಗುತ್ತದೆ. ಈಗಾಗಲೇ ನನ್ನ ಪತ್ರವು ಉಪನ್ಯಾಸವಾಗಿಬಿಟ್ಟಿದೆ. ಹೆಚ್ಚು ಬರೆದು ನಿಮಗೆ ಬೇಸರ ಮಾಡಬಾರದು. ನನ್ನ ಬರವಣಿಗೆಯ ಕಹಳೆ ಇದ್ದೇ ಇದೆಯಷ್ಟೆ ಪುಸ್ತಕದಲ್ಲಿ. ನೀವು ಬರೆದಿರುವಂತೆ ಕವಿಗೆ ತಕ್ಕ ಗೃಹಿಣಿಯೂ ಸತಿಯೂ ಆಗುವ ದೇವಿಯೂ ನನ್ನ ಪ್ರೀತಿಯ ಸೋದರಿಯಾಗಿ ಇರುವ ಬರುವ ಪಕ್ಷದಲ್ಲಿ ನಾನೂ ವರ್ಡ್ಸ್ವರ್ತ್ ಮಹರ್ಷಿಯಂತೆ ನಮ್ಮ ಕಾಡುನಾಡಿನ ಮಲೆಗಳಲ್ಲಿ ಎಷ್ಟು ಸಂತೋಷದಿಂದ ಅಲೆಯಬಹುದಾಗಿತ್ತು. ಆದರೆ ಹಿತಜೀವಿಗಳಿಗೂ ಪ್ರಿಯಜೀವಿಗಳಿಗೂ ಈ ಜಗತ್ತಿನಲ್ಲಿ ಸುಕೃತವಶದಿಂದ ಕಡಿಮೆಯಿಲ್ಲ. ಅದಕ್ಕೆ ನೀವೇ ಉದಾಹರಣೆ. ನಿಮ್ಮೊಡನೆ ನಮ್ಮ ಆ ಭವ್ಯ ಕಾನನ ಪ್ರದೇಶಗಳಲ್ಲಿ ಅಲೆಯುವುದು ನನಗೆಷ್ಟು ಸಂತೋಷಪ್ರದವಾದುದು ಎಂಬುದನ್ನು ನೀವು ಅಲ್ಲಿಗೆ ಬಂದ ಮೇಲೆ ತಿಳಿಯುತ್ತೀರಿ. ನನ್ನ ಈ ದೀರ್ಘಪತ್ರವು ನಿಮ್ಮ ವ್ಯವಹಾರ ಲೋಕದ ನೀತಿಯ ದೃಷ್ಟಿಗೆ ಹೇಗೆ ಕಾಣುತ್ತದೆಯೋ ನಾನರಿಯೆ. ನನ್ನ ಜೀವನದ ದರ್ಶನದ ಪಥವು ಈ ಪತ್ರದಿಂದ ನಿಮಗೆ ತಿಳಿಯುತ್ತದೆಯೋ ಇಲ್ಲವೋ ನಾನು ಹೇಳಲಾರೆ. ಮರುಭೂಮಿ ಮಾರ್ಗದಿ ವೈರಾಗ್ಯ ಸಾಧನದಿ ಮುಕ್ತಿ ನಾನದನೊಲ್ಲೆ. ಅದು ನನ್ನ ಪಥವಲ್ಲ, ರಸತಪಸ್ಸಿನ ಕವಿಯ ದರ್ಶನದ ಮತವಲ್ಲ. ಸೌಂದರ್ಯ ಮಾಧುರ್ಯ ಸಮ್ಮೋಹನ ನಂದನದಿ ಮಾಯಾ ಜಗತ್ತಿನ ಸಹಸ್ರಾರು ಬಂಧನದಿ ಮಳೆಬಿಲ್ಲಿನ ಬಣ್ಣಗಳು ರಮಿಸುವಂದದಲಿ ನಲೆಯುವೆನು ಹಾಸು ಹೊಕ್ಕಾಗಿ ಆನಂದದಲಿ. ಬಂಧನದ ನಾಡಿಯಲಿ ಹರಿಯುತ್ತಿದೆ ಮುಕ್ತಿನದಿ. ತ್ಯಾಗ ತಾನೊಂದು ಕೈ, ಭೋಗ ತಾನೊಂದು ಕೈ. ಯೋಗ ಕವಿ ಪರಿಯೇ ರಾಗಾಲಿಂಗನಕೆ ನೀಡಿ ತಕಥೈ ಎಂದು ಕುಣಿದೈತಗಳು ಮುಕ್ತಿಯೈ. ಮೈ ಮೈಯ ಕೈ ಕೈಯನಪ್ಪಿ ಚುಂಬನಗೂಡಿ ನಿನಗೆ ಮಾಯಾಮೋಹದಂತೆಸೆವ ಪ್ರೇಯಸ್ಸು ನನಗೆ ತಾನಹುದು ಮುಕ್ತಿಯ ಪರಮಶ್ರೇಯಸ್ಸು.
ಮುಂದಿನ ದಿನಗಳಲ್ಲಿ ನಾನು ಈ ಪುಸ್ತಕಗಳನ್ನ ಓದಾದ್ಮೇಲೆ ಓದಿದ ಅನುಭವವನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ನೀವು ಕುವೆಂಪು ಅವರ ಯಾವುದಾದ್ರೂ ಪುಸ್ತಕವನ್ನು ಓದಿದರೆ ಅದು ಯಾವ ಪುಸ್ತಕ ಅಂತ ಕಮೆಂಟಲ್ಲಿ ತಿಳಿಸಿ. ಮುಂದೆ ಇನ್ನಷ್ಟು ಪುಸ್ತಕಗಳಿಗೆ ಸಂಬಂಧಪಟ್ಟಂತಹ ವೀಡಿಯೋಗಳನ್ನ ನೋಡಬೇಕು ಅಂತ ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಯಾರೆಲ್ಲ ಪುಸ್ತಕ ಪ್ರಿಯರಿದ್ದಾರೋ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ.